ಪೂರ್ವಕ್ಕೆ ತಲೆ ಹಾಕಿ ಮಲಗಬಹುದು, ಆಮೇಲೆ ದಕ್ಷಿಣಕ್ಕೆ ತಲೆ ಹಾಕಿ ಮಲಗಬಹುದು, ಆದರೆ ಪಶ್ಚಿಮಕ್ಕೆ ತಲೆ ಹಾಕಿ ಮಲಗಬಾರ್ದು, ಉತ್ತರಕ್ಕೆ ತಲೆ ಹಾಕಿ ಮಲಗಲೇಬಾರ್ದು. ಇದು ಒಂದು ಕಡೆ ಅಲ್ಲ, ಶಾಸ್ತ್ರಗಳಲ್ಲಿ ಬೇರೆ ಬೇರೆ ಕಡೆಗಿದೆ ಈ ಪ್ರಸ್ತಾಪಗಳು. ಅಂದರೆ ಎಲ್ಲಿ ಹೋದರೂ ಇದೇ ಥರನೇ ಇದೆ ಇದು. ಪೂರ್ವ ಮತ್ತು ದಕ್ಷಿಣ ಪ್ರಶಸ್ತ ಮಲಗೋದಕ್ಕೆ, ಉತ್ತರ ಮತ್ತು ಪಶ್ಚಿಮ ನಿಷಿದ್ಧ. ಅದರಲ್ಲಿ ಕೂಡ ಉತ್ತರ ಅತ್ಯಂತ ನಿಷಿದ್ಧ ಅಂತ. ಅದೇನು ಫಲ ಅಂತ ನಿಮ್ಗೆ ಹೇಳ್ತೀವಿ ಅಂತ ಹೇಳಿದ್ವಿ, ಯಾಕೆ ಅಂತ ಹೇಳ್ತೀವಿ ಅಂತ ಹೇಳಿದ್ವಲ್ವಾ. ಒಂದು ಕಡೆಗೆ ಸರಳವಾಗಿ ಹೇಳಿದೆ, ವಿಷ್ಣು ಪುರಾಣದಲ್ಲಿ ಸರಳವಾಗಿ ಹೇಳಿದೆ, ಪೂರ್ವಕ್ಕೂ ಅಥವಾ ದಕ್ಷಿಣಕ್ಕೂ ತಲೆ ಹಾಕಿ ಮಲಗಿದರೆ ಒಳ್ಳೆಯದು. ಹಾಗೆ ಮಾಡದೆ ಬೇರೆ ಉತ್ತರ ಅಥವಾ ಪಶ್ಚಿಮಕ್ಕೆ ತಲೆ ಹಾಕಿ ಮಲಗಿದರೆ ರೋಗ ಅಂತ ಅಷ್ಟೇ ಹೇಳಿದೆ ವಿಷ್ಣು ಪುರಾಣದಲ್ಲಿ. ಬೇರೆ ಕಡೆಗೆ ಹೇಗೆ ಹೇಳಿದೆ ಅಂದರೆ, ಪ್ರಾಕ್ಷರ ಶಯನೆ ವಿದ್ಯಾತ್ ಧನಂ. ಪ್ರಾಕ್ಷರ ಶಯನೆ ಅಂದರೆ ಪೂರ್ವ ದಿಕ್ಕಿಗೆ ತಲೆ ಹಾಕಿ ಮಲಗಿದರೆ ಧನಂ ಅಂದರೆ ಸಂಪತ್ತು ಬರುತ್ತೆ. ಪೂರ್ವ ದಿಕ್ಕಿಗೆ ತಲೆ ಹಾಕಿ ಮಲಗಿದರೆ ಸಂಪತ್ತು ಬರುತ್ತೆ. ದಕ್ಷಿಣ ದಿಕ್ಕಿಗೆ ತಲೆ ಹಾಕಿ ಮಲಗಿದರೆ ಆಯುಶ್ಚ ದಕ್ಷಿಣೆ ಅಂದರೆ ಆಯುಸ್ಸು ಬರುತ್ತೆ. ದಕ್ಷಿಣಕ್ಕೆ ತಲೆ ಹಾಕಿ ಮಲಗುವವನಿಗೆ ಆಯುಸ್ಸು ಬರುತ್ತೆ, ಪೂರ್ವಕ್ಕೆ ತಲೆ ಹಾಕಿ ಮಲಗುವವನಿಗೆ ಸಂಪತ್ತು ಬರುತ್ತೆ. ಪಶ್ಚಿಮಕ್ಕೆ ತಲೆ ಹಾಕಿ ಮಲಗುವವನಿಗೆ ಪಶ್ಚಿಮೆ ಪ್ರಬಲ ಚಿಂತಾ. ಪಶ್ಚಿಮದ ಪಶ್ಚಿಮಕ್ಕೆ ತಲೆ ಹಾಕಿ ಮಲಗಿದರೆ ಮನಸ್ಸು ದುರ್ಬಲ ಆಗ್ತಾ ಹೋಗುತ್ತೆ, ಅವನದ್ದು ಚಿಂತೆ ಬಲ ಆಗ್ತಾ ಹೋಗುತ್ತೆ, ಮನಸ್ಸು ದುರ್ಬಲ ಆಗ್ತಾ ಹೋಗುತ್ತೆ ಅಂತ ಮನೋರೋಗಕ್ಕೆ, ಮನೋವ್ಯಾಧಿಗೆ ಕಾರಣ ಆಗ್ಬೋದು ಕ್ರಮೇಣ, ಆ ಸಾಧ್ಯತೆ ಇದೆ. ಅಂತೂ ನಮ್ಮ ಚಿಂತೆಗಳು, ನಮ್ಮ ವ್ಯಥೆಗಳು, ದುಃಖಗಳು, ನೋವುಗಳು ಹೆಚ್ಚಾಗ್ತವೆ. ಅದರಿಂದ ಸಮಾಧಾನ ಬೇಕೋ ಬೇಡವೋ, ನೆಮ್ಮದಿ ಬೇಕೋ ಬೇಡವೋ? ನೆಮ್ಮದಿಗೆ ವಿರುದ್ಧ ಅದು, ಸುಖಕ್ಕೆ ಸಮಾಧಾನಕ್ಕೆ ವಿರುದ್ಧ ಅದು. ಹಾಗಾಗಿ ಪಶ್ಚಿಮಕ್ಕೆ ತಲೆ ಹಾಕಿ ಮಲಗಬಾರ್ದು, ಪಶ್ಚಿಮೇ ಪ್ರಬಲ ಚಿಂತ. ಉತ್ತರಕ್ಕೆ ತಲೆ ಹಾಕಿ ಮಲಗಿದರೆ ಮೃತ್ಯು ರಥೋತ್ತರೆ. ಮೃತ್ಯು, ನೀವು ಉತ್ತರಕ್ಕೆ ತಲೆ ಹಾಕಿ ಮಲಗಿದರೆ ಮೃತ್ಯು ನಿಮ್ಗೆ ಹತ್ರ ಆಗ್ತಾ ಹೋಗುತ್ತೆ, ಆಯುಸ್ಸು ಹಾನಿ ಆಗ್ತಾ ಹೋಗುತ್ತೆ, ಮೃತ್ಯು ಹತ್ರ ಆಗ್ತಾ ಹತ್ರ ಆಗ್ತಾ ಬರುತ್ತೆ. ಹಾಗಾಗಿ ಯಾರಿಗೆ ಮೃತ್ಯು ಬೇಕೋ ಅವರು ಉತ್ತರಕ್ಕೆ ತಲೆ ಹಾಕಿ ಮಲಗ್ಬೋದು. ಯಾರಿಗೆ ಚಿಂತೆ ಬೇಕೋ, ಸ್ಟ್ರೆಸ್, ಆಂಗ್ಸೈಟಿ, ಡಿಪ್ರೆಷನ್, ಕನ್ನಡದಲ್ಲಿ ಹೇಳ್ಬೇಕಾ ಹುಚ್ಚು.
ಇದು ಯಾರಿಗೆ ಬೇಕೋ ಅವರನ್ನು ಪಶ್ಚಿಮ ದಿಕ್ಕು ಕೈ ಬೀಸಿ ಕರೀತಾ ಇದೆ, ಬಾ ನನ್ನ ಕಡೆ ತಲೆ ಹಾಕಿ ಮಲಗು ಅಂತ ಹೇಳ್ತಾ ಇದೆ. ಆಯುಸ್ಸು ಬೇಕಾದರೆ ಆಯುಸ್ಸು ಬೇಕಾದರೆ ದಕ್ಷಿಣ, ಹಾಗೆ ಸಂಪತ್ತು ಬೇಕಾದರೆ ಪೂರ್ವ ಅಂತ. ನೀವು ದಕ್ಷಿಣಕ್ಕೆ ತಲೆ ಹಾಕಿ ಮಲಗಿದಾಗ ನಿಮ್ಮ ದೃಷ್ಟಿ, ನಿಮ್ಮ ಮುಖ ಉತ್ತರಕ್ಕಿರುತ್ತೆ, ದಕ್ಷಿಣಕ್ಕೆ ಮೃತ್ಯು, ಮೃತ್ಯುವಿನ ದಿಕ್ಕು ಅದು, ಅದಕ್ಕೆ ನೀವು ಬೆನ್ನು ಮಾಡಿರ್ತೀರಿ, ಅಂದರೆ ಆ ಕಡೆಗೆ ಇರೋದಿಲ್ಲ ದೃಷ್ಟಿ, ತದ್ವಿರುದ್ಧ ದಿಕ್ಕಿಗಿರುತ್ತೆ. ಹಾಗಾಗಿ ಆಯುಸ್ಸು ನಿಮಗೆ ಅಂತ.